ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ಸಹ ನನ್ನ ನಮಸ್ಕಾರ. ಇನ್ನೇನು ಕೆಲವೇ ದಿವಸಗಳಲ್ಲಿ ಕಾರ್ತಿಕ ಮಾಸ ಪ್ರಾರಂಭ ಆಗುತ್ತೆ. ನಮ್ಮ ಹಿಂದೂ ಧರ್ಮದ ಮಾಸಗಳಲ್ಲಿ ಅತ್ಯಂತ ಪವಿತ್ರವಾದಂತಹ ಮಾಸ ಅಂತಂದರೆ ಅದು ಶ್ರಾವಣ ಮಾಸ. ಆ ಶ್ರಾವಣ ಮಾಸವನ್ನು ಹೊರತುಪಡಿಸಿದ್ರೆ ಇನ್ನು ನೆಕ್ಸ್ಟು ಅತ್ಯಂತ ಪವಿತ್ರವಾದಂತಹ ಮಾಸ ಯಾವುದು ಅಂತ ಹೇಳಿ ನಾವು ನೋಡುವಂತಹದ್ದಾದರೆ ಕಾರ್ತಿಕ ಮಾಸ. ಈ ಕಾರ್ತಿಕ ಮಾಸದಲ್ಲಿ ದೀಪಗಳನ್ನು ದೇವರ ಮುಂದೆ ಬೆಳಗಿಸೋದಕ್ಕೆ ಅತ್ಯಂತ ಒಂದು ಪ್ರಾಮುಖ್ಯತೆಯನ್ನು ನಾವು ಕೊಡ್ತೀವಿ. ಅದು ನಮ್ಮ ಮನೆಗಳಲ್ಲೇ ಆಗಿರಬಹುದು ಅಥವಾ ದೇವಸ್ಥಾನಗಳಲ್ಲೂ ಕೂಡ ಹಚ್ಚುವಂತಹದ್ದು. ನೀವು ಈ ತಿಂಗಳು ಪೂರ್ತಿ ನೋಡಬಹುದು, ಎಲ್ಲ ದೇವಸ್ಥಾನಗಳಲ್ಲೂ ವಿಶೇಷ ದೀಪದ ಸೇವೆಯನ್ನು ಮಾಡ್ತಾರೆ ಮತ್ತು ಮನೆಗಳಲ್ಲೂ ಕೂಡ ಈ ದೀಪ ಸೇವೆಯನ್ನು ಮಾಡೋದ್ರಿಂದ ಬಹಳಷ್ಟು ಒಳ್ಳೆಯ ಫಲಗಳು ಇರುವಂತಹದ್ದನ್ನು ನೋಡಬಹುದು. ರಾಯರಿಗೂ ಕೂಡ ಕಾರ್ತಿಕ ಮಾಸದಲ್ಲಿ ಮಾಡುವಂತಹ ವಿಶೇಷವಾದಂತಹ ಹಲವಾರು ದೀಪ ಸೇವೆಗಳು ಇದೆ. ಇನ್ನು ಮುಂದಿನ ವಿಡಿಯೋಸಲ್ಲಿ ರಾಯರಿಗೆ ಈ ಮಾಸದಲ್ಲಿ ನಾವು ಏನೇನೆಲ್ಲ ಒಂದು ವಿಶೇಷ ವ್ರತ ಸೇವೆಗಳನ್ನು ಮಾಡಬಹುದು ಅನ್ನುವಂತಹದ್ದನ್ನು ನಾನು ನಾಳೆಯಿಂದ ತಿಳಿಸ್ಕೊಡ್ತೀನಿ. ದಯಮಾಡಿ ನೋಡಿ. ಮನೆಯಲ್ಲಿ ಏನೇ ಕಷ್ಟಗಳಿದ್ರೂ ಕೂಡ ಈ ಕಾರ್ತಿಕ ಮಾಸದಲ್ಲಿ ರಾಯರಿಗೆ ಒಂದಷ್ಟು ಸೇವೆಯನ್ನು ಮಾಡೋದ್ರ ಮುಖಾಂತರ ಆ ಕಷ್ಟಗಳನ್ನು ಕಳ್ಕೋಬಹುದು, ರಾಯರ ಅನುಗ್ರಹವನ್ನು ಕೂಡ ಪಡ್ಕೋಬಹುದು. ಇನ್ನು ಈ ಕಾರ್ತಿಕ ಮಾಸದಲ್ಲಿ ಪ್ರತಿನಿತ್ಯ ಈ ತಿಂಗಳು ಪೂರ್ತಿ ಸಾಯಂಕಾಲ ನೀವು ಏನು ದೇವರಿಗೆ ದೀಪ ಹಚ್ತೀರಲ್ವ, ಆ ಸಮಯದಲ್ಲಿ ಸಂಜೆ ಹೊತ್ತು ತುಳಸಿ ಗಿಡದ ಬಳಿ ಯಾರು ದೀಪವನ್ನು ಹಚ್ಚುತ್ತಾರೋ ಅಂತಹವರ ಮನೆಯಲ್ಲಿ ಅಕಾಲ ಮರಣಗಳು ಸಂಭವಿಸೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಅಕಾಲ ಮರಣ ಸಂಭವಿಸೋದಿಲ್ಲ. ಈ ಕಾರ್ತಿಕ ಮಾಸ ಪೂರ್ತಿ ಸಂಜೆ ಹೊತ್ತು, ಅಂದರೆ ಈ ತಿಂಗಳು ಪೂರ್ತಿ ಹಚ್ಚಬೇಕು ನೀವು ಸಂಜೆ ಟೈಮು.
ಒಂದು ಐದು ಇಪ್ಪತ್ತರಿಂದ ಒಂದು ಐದು ಮೂವತ್ತರ ಒಳಗಡೆ ದೇವರ ಮನೆಯಲ್ಲೂ ಕೂಡ ದೀಪ ಹಚ್ಚಿ ತುಳಸಿ ಗಿಡದ ಮುಂದೆ ದೀಪ ಹಚ್ಚುವಂಥದ್ದನ್ನು ಮಾಡಿ. ಪ್ರತಿನಿತ್ಯವೂ ಕೂಡ ಈ ಕಾರ್ತಿಕ ಮಾಸ ಪೂರ್ತಿ ಒಳ್ಳೆ ಎಣ್ಣೆಯಿಂದ ದೀಪ ಹಚ್ಚಿ. ಈಗೆಲ್ಲ ಕಡಿಮೆ ರೇಟಿಗೆ ನಾನಾ ತರಹದ ಎಣ್ಣೆಗಳು ಸಿಗುತ್ತೆ, ಅದು ಕಲಬೆರಕೆ ಎಣ್ಣೆಗಳು. ನೋಡಿ, ದೇವರ ಮನೆಯಲ್ಲಿ ನಾವು ಒಂದೊಂದು ಎಣ್ಣೆಯಿಂದ ದೀಪ ಹಚ್ಚೋದಕ್ಕೂ ಕೂಡ ಒಂದೊಂದು ಫಲ ಇದೆ. ರೀಸೆಂಟಾಗಿ ನನಗೆ ಕಮೆಂಟಲ್ಲಿ ಒಬ್ಬರು ಕೇಳಿದ್ರು, ಯಾವ ಎಣ್ಣೆಯನ್ನು ಬಳಸಿದ್ರೆ ಒಳ್ಳೆಯದು ರಾಯರ ಪೂಜೆಗೆ ಅಂತ ಹೇಳಿ. ರಾಯರ ಮುಂದೆ ಆದಷ್ಟು ಎಳ್ಳೆಣ್ಣೆಯಲ್ಲಿ ದೀಪವನ್ನು ಹಚ್ಚಬಾರದು, ಅಷ್ಟು ಶ್ರೇಷ್ಠವಲ್ಲ. ರಾಯರ ಮುಂದೆ ಎಳ್ಳೆಣ್ಣೆಯಲ್ಲಿ ದೀಪ ಬೇಡ. ಹಾಗಾದರೆ ಪ್ರತಿನಿತ್ಯ ತುಪ್ಪದಿಂದ ಹಚ್ಚಬೇಕಾ ಅನ್ನುವಂತಹದ್ದನ್ನು ನೋಡೋದಾದರೆ ಪ್ರತಿನಿತ್ಯವೂ ಬೇಡ. ಇದು ಬೇರೆ ತಿಂಗಳಿಗೆ ನಾನು ಹೇಳ್ತಾ ಇರುವಂತಹದ್ದು, ಕಾರ್ತಿಕ ಮಾಸಕ್ಕೆ ಆಮೇಲೆ ಬರ್ತೀನಿ. ಆದಷ್ಟು ರಾಯರಿಗೆ ಕೊಬ್ಬರಿ ಎಣ್ಣೆ ಅಂದರೆ ಮನೆಯಲ್ಲಿ ಏನಾದರೂ ನೀವು ಕೊಬ್ಬರಿ ಹಾಕಿಸಿ ಆ ಗಾಣಕ್ಕೆಲ್ಲ ಎಣ್ಣೆ ಇಟ್ಕೊಂಡಿದ್ರೆ ರಾಯರ ಮುಂದೆ ಕೊಬ್ಬರಿ ಎಣ್ಣೆಯಿಂದ ಹಚ್ಚುವಂತಹದ್ದು, ಅಥವಾ ದೀಪದ ಒಳ್ಳೆ ದೀಪದ ಎಣ್ಣೆಗಳನ್ನು ಬಳಸಿ. ದೀಪದ ಎಣ್ಣೆಗಳು ಸಿಗುತ್ತಲ್ವ, ಅದನ್ನು ಬಿಟ್ಟರೆ ವಿಶೇಷ ದಿವಸಗಳಲ್ಲಿ ಐದು ತರಹದ ಮಿಕ್ಸ್ ಇರುವಂತಹ ಎಣ್ಣೆಯಲ್ಲಿ ಹಚ್ಚಿದ್ರೂ ಕೂಡ ಶ್ರೇಷ್ಠ. ಆದಷ್ಟು ಎಳ್ಳೆಣ್ಣೆ ರಾಯರ ಮುಂದೆ ಬೇಡ ಬಳಕೆಗೆ. ಇನ್ನು ಈ ಕಾರ್ತಿಕ ಮಾಸದಲ್ಲಿ ನಾವು ಯಾವ ರೀತಿ ರಾಯರ ಮುಂದೆ ದೀಪವನ್ನು ಬೆಳಗಬಹುದು ಅಂತ ಹೇಳಿ ನೋಡೋದಾದರೆ, ನೋಡಿ, ಈ ತಿಂಗಳು ಪೂರ್ತಿ ರಾಯರಿಗೆ ದೀಪ ಸೇವೆಯನ್ನು ಸರಳವಾಗಿ ಪ್ರತಿನಿತ್ಯ ಹೇಗೆ ಮಾಡಬೇಕು ಅನ್ನುವಂಥದ್ದನ್ನು ನಾನು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಕಾರ್ತಿಕ ಮಾಸ ಪೂರ್ತಿ ದೇವರ ಮನೆಯಲ್ಲಿ ನೀವು ಒಂದು ದೀಪವನ್ನಾದರೂ ಕೂಡ ತುಪ್ಪದಲ್ಲಿ ಹಚ್ಚಿ. ದೇವರ ಮನೆಯಲ್ಲಿ ತುಪ್ಪದಲ್ಲಿ ನಿಮ್ಮ ಮನೆ ದೇವರ ಹೆಸರು, ರಾಯರ ಹೆಸರನ್ನು ಹೇಳಿ ಆ ದೀಪವನ್ನು ಹಚ್ಚೋದ್ರಿಂದನೇ ನಿಮ್ಮ ಮನೆಯ ಎಷ್ಟೋ ಕಷ್ಟಗಳು ಕಡಿಮೆ ಆಗುತ್ತೆ. ತುಪ್ಪದಲ್ಲಿ ಒಂದು ದೀಪವಾದರೂ ಕೂಡ ದೇವರ ಮನೆಯಲ್ಲಿ ಈ ತಿಂಗಳು ಪೂರ್ತಿ ಉರಿಲಿ. ದೇವರ ಮನೆಯಲ್ಲಿ ಇದಾದ ಮೇಲೆ ಅಂದರೆ ಒಂದು ಹೇಳ್ತಾ ಇರುವಂತಹದ್ದು, ಒಂದು ದೀಪವನ್ನಾದರೂ ತುಪ್ಪದಲ್ಲಿ ಹಚ್ಕೊಳ್ಳಿ. ಕಾಮಾಕ್ಷಿ ದೀಪವನ್ನು ಅಂಟಿಸಬಹುದು ತುಪ್ಪದಲ್ಲಿ. ಇಲ್ಲ ಅಂತಂದರೆ ದೇವರ ಮನೆಯಲ್ಲಿ ನೀವು ಎರಡನೇದು ಏನು ಮಾಡಬಹುದು ಅಂತಂದರೆ, ಈ ತಿಂಗಳು ಪೂರ್ತಿ ಐದು ದೀಪ ಪ್ರತಿನಿತ್ಯ ಉರಿಸಿ, ಅದು ಕೂಡ ಬಹಳ ಶ್ರೇಷ್ಠ. ಅಂದರೆ ರಾಯರ ಮುಂದೆ ಎರಡು ದೀಪ, ನೀವು ದೇವ್ರ ಮನೆಯಲ್ಲಿ ಏನು ಎರಡು ದೀಪ ಹಚ್ತೀರಾ ಅದು, ಇಲ್ಲ ಕಾಮಾಕ್ಷಿ ದೀಪ ಹಚ್ಚುವಂಥವರಿದ್ದರೆ ಕಾಮಾಕ್ಷಿ ದೀಪ ಹಚ್ಚಿ, ಇಲ್ಲ ಅಂದರೆ ಒಂದು ಮಣ್ಣಿನ ದೀಪವನ್ನು ದೇವ್ರ ಮನೆಯಲ್ಲಿ ತುಪ್ಪದಲ್ಲಿ ಹಚ್ಚಿಬಿಡಿ ಪ್ರತಿನಿತ್ಯ. ಒಟ್ಟಾರೆಯಾಗಿ ನೀವು ಐದು ದೀಪ ಹಚ್ಚಬೇಕು. ಎಲ್ಲವನ್ನ ಮಣ್ಣಿನ ದೀಪದಲ್ಲೇ ಹಚ್ಚಬೇಕಾ? ಬಹಳ ಕನ್ಫ್ಯೂಷನ್ ಮಾಡ್ಕೋಬೇಡಿ. ರಾಯರ ಮುಂದೆ ಎರಡು ದೀಪ ಅದು ಯಾವುದಾದ್ರೂ ಆಗಬಹುದು. ನೀವು ನಾರ್ಮಲ್ಲಾಗಿ ಏನು ರಾಯರ ಮುಂದೆ ಪ್ರತಿನಿತ್ಯ ಹಚ್ತಿರಲ್ವ ಆ ಎರಡು ದೀಪ, ದೇವರ ಮನೆಯಲ್ಲಿ ಏನು ಎರಡು ದೀಪ ಹಚ್ತೀರಾ ಅದು, ಒಟ್ಟಾರೆ ನಾಲ್ಕಾಯಿತು. ಇನ್ನು ಒಂದು ದೀಪ ಯಾವುದನ್ನು ಹಚ್ತೀರಾ ನಿಮಗೆ ಬಿಟ್ಟಿದ್ದು. ಕಾಮಾಕ್ಷಿ ದೀಪವನ್ನಾದರೂ ಹಚ್ಕೋಬಹುದು. ಇಲ್ಲ ಇಲ್ಲ ನಮ್ಮ ಮನೆಯಲ್ಲಿ ಕಾಮಾಕ್ಷಿ ದೀಪ ಇಲ್ಲ ಅಂತಂದರೆ ಒಂದು ಮಣ್ಣಿನ ದೀಪವನ್ನು ಸೇರಿಸಿ ಒಟ್ಟು ಐದು ದೀಪವನ್ನು ಮಾಡ್ಕೊಳ್ಳಿ. ರಾಯರಿಗೆ ಕಾರ್ತಿಕ ಮಾಸದಲ್ಲಿ ದೀಪ ಸೇವೆಯನ್ನು ಮಾಡುವಂತಹದ್ದು ಬಹಳ ಶ್ರೇಷ್ಠ. ಈ ಮಾಸ ಪೂರ್ತಿ ನೀವೇನು ಮಾಡಬೇಕು ಅಂತಂದರೆ, ಕಾರ್ತಿಕ ಮಾಸ ಪೂರ್ತಿ ರಾಯರಿಗೆ ಪ್ರತಿನಿತ್ಯ ಸ್ವಲ್ಪ ತುಳಸಿ ಇಡುವಂತಹದ್ದು. ಮಾರುಗಟ್ಟಲೆ ಹಾಕಬೇಕಾ ಅಗತ್ಯ ಇಲ್ಲ. ಒಂದು ಕುಡಿ ಎಲ್ಲಾದರೂ ಒಂದು ಗಿಡದಲ್ಲಿ ಕಿತ್ಕೊಂಡ್ಬಂದು ಭಕ್ತಿಯಿಂದ ರಾಯರಿಗೆ ಅದನ್ನು ಅರ್ಪಣೆ ಮಾಡಿ. ಸ್ವಲ್ಪ ತುಳಸಿ ಇಟ್ಬಿಟ್ಟು ರಾಯರಿಗೆ ಏನು ಮಾಡಬೇಕು, ಪ್ರತಿನಿತ್ಯ ಎರಡು ದೀಪ ತುಪ್ಪದಲ್ಲೇ ಹಚ್ಕೊಳ್ಳಿ. ನೋಡಿ, ದೇವರಿಗೆ ಖರ್ಚು ಮಾಡೋದಕ್ಕೆ ಹಿಂದೆ ಮುಂದೆ ನೋಡಬೇಡಿ. ನೀವು ಇಡೀ ಒಂದು ಮೂವತ್ತು ದಿವಸಕ್ಕೆ ಸೇರಿಸಿ ಒಂದು ಅರ್ಧ ಕೆ ಜಿ ತುಪ್ಪ ಆದರೆ ಸಾಕಾಗತ್ತೆ. ಕಾಲು ಕೆ ಜಿ ತಂದಿಟ್ಕೊಳ್ಳಿ ಫಸ್ಟು, ಒಂದು ಟೂ ಫಾರ್ಟಿ ಟೂ ಫಿಫ್ಟಿ ರುಪೀಸ್ಗೆಲ್ಲ ಸಿಗುತ್ತೆ. ಒಂದೊಂದು ದೀಪಕ್ಕೆ ಒಂದೆರಡು ಸ್ಪೂನು, ಅಂದರೆ ಒಂದು ಟೂ ಹವರ್ಸ್ ಆದರೂ ಉರಿಬೇಕು ನೀವು ರಾಯರ ಮುಂದೆ ಹಚ್ಚುವಂತಹ ದೀಪ. ತುಪ್ಪದಲ್ಲಿ ಹಚ್ಕೊಂಡ್ರೆ ಬಹಳ ಒಳ್ಳೆಯದು. ಮನೆಯಲ್ಲಿ ಏನೇ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ರಾಯರ ಮುಂದೆ ತುಪ್ಪದ ದೀಪ ಬೆಳಗೋದಕ್ಕೆ ಬಹಳ ಪ್ರಾಮುಖ್ಯತೆ ಇದೆ. ಇಲ್ಲ ಸೆಕೆಂಡ್ ಆಪ್ಷನ್, ತುಪ್ಪದಲ್ಲಿ ಆಗಲ್ಲ ಪ್ರತಿನಿತ್ಯ ಅನ್ನುವಂತಹವರು ಕೊಬ್ಬರಿ ಎಣ್ಣೆ. ನಾನು ಹೇಳ್ದೆ ಅಲ್ಲ, ಕೊಬ್ಬರಿ ಎಣ್ಣೆ ಅಂತಂದರೆ ಈಗೆಲ್ಲ ಸ್ಯಾಚೆಟ್ಸಲ್ಲಿ ಸಿಗುತ್ತೆ, ಬಾಟಲ್ಸಲ್ಲಿ ಸಿಗುತ್ತಲ್ಲ ಅಂಗಡಿನಲ್ಲಿ, ಅದನ್ನು ತಂದು ಹಚ್ಚಬೇಡಿ. ಒರ್ಜಿನಲ್ ಗಾಣದ ಎಣ್ಣೆಗಳು ಮನೆಯಲ್ಲಿ ಯಾರೆಲ್ಲ ಕೊಬ್ಬರಿ ಹಾಕಿಸಿ ಇಟ್ಕೊಂಡಿರುವಂಥವ್ರಿದ್ದರೆ ನೋಡಿ, ತುಪ್ಪದಲ್ಲಿ ದೀಪವನ್ನು ಹಚ್ಚುವಂತಹದ್ದು ದೇವ್ರ ಮನೆಯಲ್ಲಿ ಎಷ್ಟು ಶ್ರೇಷ್ಠವೋ, ಕೊಬ್ಬರಿ ಎಣ್ಣೆಯಲ್ಲಿ ದೀಪ ಹಚ್ಚುವಂತಹದ್ದು ತುಪ್ಪದಲ್ಲಿ ಹಚ್ಚಿದ್ದಷ್ಟಕ್ಕೇ ಸಮ ಬರುತ್ತೆ. ಆದರೆ ಅದು ಕೊಬ್ಬರಿ ಎಣ್ಣೆ ಎಲ್ರಿಗೂ ಎಲ್ಲ ಕಡೆ ಸಿಗೋದಿಲ್ಲ. ಯಾರಾದರೂ ಕೊಬ್ಬರಿಯನ್ನು ಹಾಕಿಸಿ ಇಟ್ಕೊಂಡಂಥವ್ರಿದ್ದರೆ ಆ ಒರಿಜಿನಲ್ ಎಣ್ಣೆ ಬರುತ್ತಲ್ಲ, ಅದರಲ್ಲಿ ಹಚ್ಕೊಳ್ಳುವಂತಹದ್ದು ಬಹಳ ಶ್ರೇಷ್ಠ. ಇವೆರಡೂ ಆಗೋದಿಲ್ಲ, ಸಿಗೋದಿಲ್ಲ ಅನ್ನುವಂತಹವರು ಗ್ರಂಥಿಗೆ ಅಂಗಡಿನಲ್ಲಿ ಈ ತಿಂಗಳು ಪೂರ್ತಿ ಹಚ್ಚೋದಕ್ಕೆ ಐದು ತರಹದ್ದು ಮಿಕ್ಸ್ ಎಣ್ಣೆ ಕೊಡಿ ಅಂತಂದರೆ ಕೊಡ್ತಾರೆ. ಆ ಬಾಟಲನ್ನು ತಂದಿಟ್ಕೊಂಡು ರಾಯರ ಮುಂದೆ ಈ ಐದು ತರಹದ ಮಿಕ್ಸ್ ಎಣ್ಣೆಯನ್ನು ಹಾಕಿ ಕೂಡ ನೀವು ದೀಪ ಹಚ್ಚಬಹುದು. ಬಹಳ ಒಳ್ಳೆಯ ಫಲಗಳಿರುತ್ತೆ ಕಾರ್ತಿಕ ಮಾಸದಲ್ಲಿ ರಾಯರ ಸೇವೆಯನ್ನು ಮಾಡೋದ್ರಿಂದ. ಪರಿಹಾರಗಳನ್ನ ಕೇಳ್ತಾನೇ ಇರ್ತೀರ, ಆ ಸಮಸ್ಯೆ ಈ ಸಮಸ್ಯೆ, ಪೂಜೆ ಹೇಳಿ ವ್ರತ ಹೇಳಿ. ನೋಡಿ, ಏನೇ ಸಮಸ್ಯೆ ಬಂದಾಗ ನೀವು ತತ್ಕ್ಷಣಕ್ಕೆ ರಾಯರ ಯಾವುದೇ ಒಂದು ವ್ರತವನ್ನು ಮಾಡಿ ಆ ಸಮಸ್ಯೆಗೆ ನೀವು ಪರಿಹಾರ ಕಂಡ್ಕೋಬಹುದು. ನಾನಿಲ್ಲ ಅಂತ ಹೇಳ್ತಿಲ್ಲ. ಆದರೆ ಅದಾದಮೇಲೆ ಇನ್ನೊಂದೇನೋ ಸಮಸ್ಯೆ ಬರಬಹುದು. ಆಗ ನೀವು ವ್ರತ ಪರಿಹಾರ ಅಂತೇಳಿ ಹುಡುಕೊಳ್ಳೋದಕ್ಕಿಂತ ಆಯಾ ತಿಂಗಳುಗಳ ವಿಶೇಷತೆ ಏನಿರುತ್ತೆ, ಈ ರೀತಿಯ ಸೇವೆಯನ್ನು ರಾಯರಿಗೆ ನೀವು ಪ್ರತಿನಿತ್ಯ ಮಾಡೋದ್ರಿಂದನೇ ಬರೋಂತಹ ಸಮಸ್ಯೆಗಳನ್ನೇ ರಾಯರು ತಡೆ ಒಡ್ಬಿಡ್ತಾರೆ. ನೀವು ಸಮಸ್ಯೆ ಬಂದಾದ ಮೇಲೆ ಪರಿಹಾರ ಹುಡುಕೊಳ್ಳೋದಕ್ಕಿಂತ ಈ ರೀತಿ ವಿಶೇಷವಾದಂತಹ ಸೇವೆಗಳನ್ನು ಮಾಡ್ತಾ ಹೋಗಿ ಮನನಲ್ಲಿ ನಿಮ್ಮ ಕಷ್ಟಗಳು ಬರೋದನ್ನು ರಾಯರು ತಡೆಯೋದ್ರ ಜೊತೆಗೆ ಖಂಡಿತ ಅದಕ್ಕೆ ಶುಭಾಶುಭ ಫಲಗಳನ್ನು ಕೂಡ ಕೊಡ್ತಾರೆ.
ರಾಯರು ನಿಮ್ಮಿಂದ ಯಾವುದೇ ಸೇವೆಯನ್ನು ಮಾಡಿಸ್ಕೊಂಡು ಅದರ ಫಲವನ್ನು ಅವರು ಹೊತ್ತು ಕೂರೋದಿಲ್ಲ. ನೀವೇನು ಸೇವೆ ಮಾಡ್ತೀರಾ ಆ ಸೇವೆಗೆ ಪ್ರತಿಫಲವನ್ನು ಖಂಡಿತ ಕೊಡ್ತಾರೆ. ಹೀಗಾಗಿ ನಮಗೆ ಕಷ್ಟ ಇದೆಯಾ ಇಲ್ವಾ ಅಥವಾ ಏನಾದರೂ ಆಗಬೇಕಾ ಇಲ್ವಾ, ರಾಯರಿಂದ ಯಾವುದನ್ನೂ ನೋಡ್ದಲೇ ಮನೆ ಅಂತಂದಮೇಲೆ ನಾವು ದೈವಿಕ ಕಾರ್ಯಗಳನ್ನು ನಡೆಸ್ಕೊಂಡು ಹೋದಾಗ್ಲೇ ಎಲ್ಲದರಲ್ಲೂ ಭಗವಂತ ನಮಗೆ ಅಭಿವೃದ್ಧಿಯನ್ನು ಕೊಡ್ತಾ ಹೋಗೋದು. ಹೀಗಾಗಿ ಈ ಸೇವೆ ಮಾಡ್ಬೋದಲ್ಲ, ಹೇಗೋ ಪ್ರತಿನಿತ್ಯ ನೀವು ಪೂಜೆ ಮಾಡೇ ಮಾಡ್ತೀರಾ. ಅದಾದಮೇಲೆ ಏನು ಕನ್ಫ್ಯೂಷನ್ ಬೇಡ. ಅಂದರೆ ನಾವು ಈಗ ಇವತ್ತು ಸ್ಟಾರ್ಟ್ ಮಾಡಿದ್ರೆ ಕಾರಣಾಂತರದಿಂದ ಏನಾದರೂ ಮಧ್ಯೆ ನಿಲ್ಲಿಸ್ಬೋದಾ ನಿಲ್ಲಿಸ್ಬಾರ್ದಾ, ಹಾಗೇನಿಲ್ಲ. ನೀವು ಯಾವತ್ತು ಪೂಜೆ ಮಾಡ್ತಿರೋ, ಈಗೇನಾದ್ರು ಮಧ್ಯೆ ಒಂದು ದಿವಸ ಸ್ಕಿಪ್ ಆದರೂ ನಡೆಯುತ್ತೆ. ಒಟ್ನಲ್ಲಿ ಪೂಜೆ ಮಾಡೋ ದಿವಸ ನೀವೇನು ಮಾಡಬೇಕು, ರಾಯರಿಗೆ ಸ್ವಲ್ಪ ತುಳಸಿಯನ್ನು ಏರಿಸ್ಬಿಟ್ಟು ನಾನು ಹೇಳ್ದೆ ಅಲ್ಲ ಆ ರೀತಿ ತುಪ್ಪದಲ್ಲೋ ಕೊಬ್ಬರಿ ಎಣ್ಣೆನಲ್ಲೋ ಇಲ್ಲ ಐದು ತರಹದ ಮಿಕ್ಸ್ ಆಯಿಲ್ನಲ್ಲೋ ರಾಯರಿಗೆ ದೀಪ ಹಚ್ಚಿ. ದೀಪ ಹಚ್ಚಿದ ದಿವಸ ನೀವೇನು ಮಾಡಬೇಕು, ಈ ರೀತಿ ವಿಶೇಷವಾಗಿ ದೀಪವನ್ನು ಹಚ್ತೀರಲ್ವ ಕಾರ್ತಿಕ ಮಾಸದಲ್ಲಿ, ಅವತ್ತಿನ ದಿವಸ ರಾಯರಿಗೆ ನೈವೇದ್ಯವಾಗಿ ಕೆಂಪು ಕಲ್ಲು ಸಕ್ಕರೆಯನ್ನು ಇಡಿ. ಬಹಳ ಶ್ರೇಷ್ಠ, ಬಹಳ ಕಷ್ಟಗಳು ಕಡಿಮೆ ಆಗುತ್ತೆ ಮನೆಯಲ್ಲಿ. ರಾಯರಿಗೆ ತುಪ್ಪದ ದೀಪ ಹಚ್ಚುವಂತಹದ್ದು ಜೊತೆಯಲ್ಲಿ ಕೆಂಪು ಕಲ್ಲು ಸಕ್ಕರೆಯನ್ನು ರಾಯರಿಗೆ ನೈವೇದ್ಯವಾಗಿ ಇಡುವಂತಹದ್ದು ಎರಡೂ ಕೂಡ ಶ್ರೇಷ್ಠ. ಎರಡೂ ಕೂಡ ಮನೆಯಲ್ಲಿ ಯಾವುದೇ ತರಹದ ಕಷ್ಟಗಳಿದ್ರೂ ಕೂಡ ಅದು ಕಡಿಮೆ ಮಾಡೋದಕ್ಕೆ ನಿಮಗೆ ಸಹಾಯ ಮಾಡುತ್ತೆ. ಗುರುವಾರದೊತ್ತು ಕೂಡ ರಾಯರಿಗೆ ಕಾರ್ತಿಕ ಮಾಸದಲ್ಲಿ ವಿಶೇಷ ದೀಪ ಸೇವೆಗಳನ್ನು ಮಾಡಬಹುದು. ಬಹಳ ವಿಶೇಷ ಸೇವೆಗಳಿದೆ ಕಾರ್ತಿಕ ಮಾಸದಲ್ಲಿ ರಾಯರಿಗೆ ಮಾಡುವಂತಹದ್ದು. ನಾಳೆ ಅದರ ಬಗ್ಗೆ ವಿಡಿಯೋಸನ್ನು ಹಾಕ್ತೀನಿ, ತಪ್ಪದೆ ನೋಡಿ. ಈ ಮಾಸದಲ್ಲಿ ಎಲ್ಲರೂ ಸಹ ಆದಷ್ಟು ವಿಶೇಷವಾದಂತಹ ದೀಪ ಸೇವೆಗಳನ್ನು ಮಠದಲ್ಲೂ ಮನೆಯಲ್ಲೂ ಮಾಡೋದ್ರ ಮೂಲಕ ನಿಮ್ಮ ಕಷ್ಟವನ್ನು ಕಳ್ಕೊಳ್ಳಿ. ಎಲ್ರಿಗೂ ಕೂಡ ರಾಯರು ಅನುಗ್ರಹ ಮಾಡಲಿ. ನಮಸ್ಕಾರ.